ಬೆಳವಣಿಗೆ ಆರಂಭ ಆಗಿರೋದು ಡೈರಿಯಿಂಗಿಂದ. ತುಮಕೂರು ಡೈರಿ ಅಧ್ಯಕ್ಷ ಆಗಿ, ಕೆ ಎಮ್ ಎಫ್ ಆಗಿ ಇತಿಹಾಸದಲ್ಲಿ ಈ ಸ್ಥಿತಿನ ನಾವು ನೋಡಿರಲಿಲ್ಲ. ಜನವರಿ ತಿಂಗಳಲ್ಲಿ ಅಂದರೆ ನಾವು ಫ್ರೆಶ್ ಆ್ಯಂಡ್ ಲೀನ್ ಲೀನ್ ಅಂತ ಕರಿತೀವಿ. ಒಳ್ಳೆ ಮಳೆಗಾಲ, ಮೇವು ಚೆನ್ನಾಗಿದ್ದಾಗ, ಹಾಲು ಜಾಸ್ತಿ ಬರುವಾಗ ಹಾಲಿನ ರೇಟ್ ನಾವು ಕಡಿಮೆ ಮಾಡಿದ್ದೀವಿ, ಮಾಡಿಲ್ಲ ಅಂತ ನಾನು ಯಾವ ಮುಖ ಇಟ್ಕೊಂಡು ಹೇಳೋಕ್ಕಾಗಲ್ಲ. ಆದರೆ ಬೇಸಿಗೆನಲ್ಲಿ ವಿಶೇಷವಾಗಿ ಇಂಥ ಸೀಸನ್ ಬರಗಾಲಗಳು ಬಂದಾಗ ಎಲ್ಲಿ ಮೇವು ಕೂಡ ಕೊಡಬೇಕಾಗತ್ತೆ ರೈತರು, ಬೂಸ ಜಾಸ್ತಿ ಆಗಬೇಕಾಗತ್ತೆ ಅನ್ನೋ ಟೈಮಲ್ಲಿ ಹಾಲಿನ ಡೈರಿಯವರು ರೇಟ್ ಕಡಿಮೆ ಮಾಡಿರೋದನ್ನು ನಾನು ಭಾಳ ವಿರೋಧಿಸ್ತೀನಿ. ಜನವರಿ ತಿಂಗಳಲ್ಲಿ ಮೂರು ರೂಪಾಯಿ ಪ್ರೊಕ್ಯೂರ್ಮೆಂಟ್ ಪ್ರೈಸನ್ನು ಕಡಿಮೆ ಮಾಡೋದು ಯಾರೂ ಯಾವತ್ತೂ ಮಾಡಿರಲಿಲ್ಲ. ಮತ್ತು ಇವರೇನು ಮಾರ್ಕೆಟಲ್ಲಿ ಏನು ಕಡಿಮೆ ಮಾಡಿಲ್ಲ. ಮಾತು ಕೊಂಡ್ಕೊಳೋರ್ಗಾದರೂ ಕಡಿಮೆ ಮಾಡಿದಾರ ಅಂದ್ರೆ ಇಲ್ಲ. ಅದ್ರ ಜೊತೆಗೆ ಐದು ರೂಪಾಯಿ ಒಂದು ಲೀಟ್ರಿಗೆ ಕೊಡ್ತಿದ್ದ ಹಾಲಿನ ದುಡ್ಡು ಸರ್ಕಾರ ಜ ಜೂನಿಂದ ಈವರೆಗೆ ರಿಲೀಸ್ ಆಗಿಲ್ಲ ಅಂದರೆ ಏನಾಗಬೇಕು ರೈತರು ಈ ರಾಜ್ಯದಲ್ಲಿ ಅಂತ ಯೋಚನೆ ಮಾಡಬೇಕು. ಒಬ್ಬ ಮನುಷ್ಯ ಕನಿಷ್ಠ ಹತ್ತು ಲೀಟ್ರ್ ಒಂದು ಹಸುನಲ್ಲಿ ಹಾಲು ಹಾಕಿದರೆ ಒಂದು ದಿವಸಕ್ಕೆ ಎಂಬತ್ತು ರೂಪಾಯಿ ನಷ್ಟ ಮಾಡಿಕೊಂಡ್ರೆ ಅವನಿಗೆ ಏನು ವರ್ಕೌಟ್ ಆಗುತ್ತೆ? ಯಾರು ಅವನಿಗೆ ಕೂಲಿ ಕೊಡೋರು? ಮತ್ತು ಸಿದ್ದರಾಮಯ್ಯನವರು ನನ್ನಂಗೆ ಬೆಳೆದವರು. ಅವರು ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟ್ರಾಗಿ, ಕೆ ಎಮ್ ಎಫ್ ಚೇರ್ಮನ್ ಆಗಿ ನಮ್ಮ ಜೊತೆ ಓಡಾಡಿಕೊಂಡು ಡೈರಿಗಳನ್ನೆಲ್ಲ ನೋಡ್ಕೊಂಡು ಬೆಳೆದವರು. ಬೇರೆ ಯಾರಾದರೂ ಆಗಿದ್ದರೆ ಅವ್ರಿಗೆ ತಿಳುವಳಿಕೆ ಇಲ್ಲ ಅನ್ಬೋದು. ಅವರು ಆ ಫೀಲ್ಡಿಂದ ಮೇಲೆ ಬಂದು ಈ ಸಂಕಷ್ಟನ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನಮಗೆಲ್ಲ ಭಾಳ ನೋವಾಗುತ್ತೆ. ಇದೇನಾರು ಹೀಗೆ ಮುಂದುವರೆದ್ರೆ ತಪ್ಪಾಗುತ್ತೆ. ಎರಡನೇದು, ಇದಕ್ಕೆ ತಕ್ಕನಾಗಿ ಟೆಕ್ನಿಕಲ್ ರೀಸನ್, ಎಲೆಕ್ಷನ್ನಲ್ಲಿ ವೋಟ್ರ್ ಲಿಸ್ಟ್ ಅನೌನ್ಸ್ ಮಾಡಬೇಕಾದ್ರೆ ಇಷ್ಟು ದಿವಸದ ತಕರಾರು ಕೇಳಿಲ್ಲ ಅನ್ನೋ ಒಂದು ಕಾರಣ ಇಟ್ಕೊಂಡು ಸೂಪರ್ ಸೀಡ್ ಮಾಡಿ ಡೈರಿನ ತಿಂಗಳಾನುಗಟ್ಟಲೆ ಮುಂದಕ್ಕೆ ಹಾಕೋದು ಎಲೆಕ್ಷನ್ನು ಅಂದರೆ ರೈತ ಪ್ರತಿನಿಧಿಗಳಿಗೆ ಮಾಡೋ ಅವಮಾನ. ನಾವೆಲ್ಲ ಹೋರಾಟ ಮಾಡಿದ್ದೀವಿ. ನೀವು ಹುಡುಗರು ಬಹುಶಃ ಯಜಮಾನ್ರುಗಳು ಕೇಳಿ, ನಾನು ಅಧ್ಯಕ್ಷ ಆಗಿರುವಾಗ ವಾರಕ್ಕೊಂದು ಸ್ಟ್ರೈಕ್ ಆಗೋದು. ಡೈರಿನ ಒಕ್ಕೂಟಕ್ಕೆ ಟ್ರಾನ್ಸ್ಫರ್ ಮಾಡಿಕೊಟ್ಟಾಗ ರಾಜ್ಯಾದ್ಯಂತ ನಮ್ಮಲ್ಲಿ ಸ್ಟ್ರೈಕ್ ಆಗಿತ್ತು. ನಾವು ಡಿಪೆಂಡ್ ಮಾಡಿಕೊಂಡು ಇಲ್ಲ ತ ರೈತರು ಯಜಮಾನಿಕೆಲೇ ನಡಿಬೇಕು ಡೈರಿ, ಅವ್ರ ಕಷ್ಟ ಸುಖ ಅವರೇ ನೋಡ್ಕೋಬೇಕು. ಇದನ್ನು ಬ್ಯೂರೋಕ್ರಸಿ ಅಥವಾ centralised agency K M F ಅಥವಾ ಕೆ ಡಿ ಡಿ ಸಿ ನೋಡಬಾರ್ದಂದ್ರೆ ಇವತ್ತು ಅಧಿಕಾರಿಗಳ ಕೈಲಿ ಡೈರಿ ಕೊಟ್ಟರು ಏನು ಗತಿ ಅನ್ನೋದು ನಮ್ಮ ಸ್ಥಿತಿ. ಪ್ರತಿ ತಿಂಗಳು ಅವ್ರು ಕೂತ್ಕೋಬೇಕು. ಪ್ರತಿ ದಿವಸ ಅಧ್ಯಕ್ಷರನ್ನ ಅಥವಾ ಕೆ ಎಮ್ ಎಫ್ ಪ್ರತಿನಿಧಿನ ಯಾಕೆ ಕಳಿಸ್ತೀವಿ ಅಂದರೆ, ಒಂದು ದಿವಸ ತುಂಬ ಒಂದೊಂದು ಡೈರಿಲಿ ಏನಾರು ಹಾಲು ಹೋಗೋದು ಬರೋದು ವ್ಯತ್ಯಾಸ ಆದರೆ ಅದರ ಮಾರ್ಕೆಟಿಂಗಿಗೆ ಕೆ ಎಮ್ ಎಫ್ ಅಲ್ಲಿ ಕೂತ್ಕೊಂಡು ಅವ್ರು ವ್ಯವಹಾರ ಮಾಡಬೇಕು. ಅಲ್ಲಿ ಕೂತು ಎಲ್ಲಿಗೆ ರವಾನೆ ಮಾಡಬೇಕು, ಎಲ್ಲಿಗೆ ಮಿಲ್ ಕಳಿಸ್ಬೇಕಂತ ನೋಡಬೇಕಂತ ಮಾಡಿದ್ನ ಮಾನಿಟ್ರ್ ಮಾಡೋರೇ ಇಲ್ಲ. ಇವತ್ತು ಏನಾಗುತ್ತೆ ನಾಳೆ ಡೈರಿ ಸೆಕ್ಟರ್ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಇದು ಎಲ್ಲಾರ ಒಂದು ಕಡೆ ಸರಿಯಾದ್ದಲ್ಲ. ಇದು ಬಹುಶಃ ಗ್ಯಾರಂಟಿನೇ ಶ್ರೇಷ್ಠ ಅಂತಂದರೆ ನಮ್ಮ ಬದುಕ್ರಿ. ಬಸವಣ್ಣ ಅವರ ಪುಣ್ಯಭೂಮಿಲಿ ನಿಂತ್ಕೊಂಡು ಮಾತಾಡ್ತೀವಿ ಅಂತಾರೆ, ಕಾಯಕ ಅಂದರೆ ಕೈಲಾಸ ಅಂತಾರೆ. ದುಡಿಯೋರಿಗೆ ಶಕ್ತಿ ಕೊಡೋದು ಬಿಟ್ಬಿಟ್ಟು ಓಡಾಡೋರಿಗೆ ಶಕ್ತಿ ಕೊಟ್ಟೆ ಅಂದರೆ ಅದಕ್ಕೆ ಏನು ಹೇಳಬೇಕು ನಾವು? ದುಡಿಯೋರಿಗೆ ಹಸುನ ಇವತ್ತು ಸಾಕಿ ಹಾಲು ಹಾಕೋನಿಗೆ ಮಾಡ್ತಿರೋದು ಇದು ಘೋರ ಅನ್ಯಾಯ. ಇದನ್ನು ಸರ್ಕಾರ ಗಮನಿಸಬೇಕು. ಇಲ್ಲದೇ ಇದ್ದರೆ ನಮ್ಮದೇ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನ ಹಾಕ್ಕೋಬೇಕಾಗತ್ತೆ. ಒಂದು.